ಅತ್ಯಂತ ಯಶಸ್ವಿಯಾಗಿ ನಡೆದ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. 13ನೇ ಕುಷ್ಟಗಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಹನುಮಸಾಗರ ಸಮೀಪದ ಹುಲಗೇರ ಗ್ರಾಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ನಂತರ ಬೆಳಗ್ಗೆ 7:30ಕ್ಕೆ ಪರಿಷತ್ ಧ್ವಜಾರೋಹಣ, ರಾಷ್ಟ್ರ ಧ್ವಜಾರೋಹಣ, ಕನ್ನಡ ಧ್ವಜಾರೋಹಣ, ಸಮ್ಮೇಳನಾಧ್ಯಕ್ಷರೊಂದಿಗೆ ನಾಡದೇವತೆಯ ಭಾವಚಿತ್ರದೊಂದಿಗೆ ಡೊಳ್ಳು ಕುಣಿತ, ಹಲಗೆ ವಾದನ ಸೇರಿದಂತೆ ವಿವಿಧ ಕಲಾ ತಂಡಗಳಿಂದ ಗ್ರಾಮದ ಶ್ರೀ ಗುಂಡುಮಲ್ಕೇಶ್ವರ ದೇವಸ್ಥಾನದಿಂದ ಸಮ್ಮೇಳನ ನಡೆಯುವ ಎಂಆರ್ ಪಾಟೀಲ್ ಆವರಣದವರೆಗೂ ಮೆರವಣಿಗೆ ಕಾರ್ಯಕ್ರಮ ನಡೆಸಲಾಯಿತು. ತದನಂತರ ನಾಡ ದೇವತೆ ಶ್ರೀ ಭುವನೇಶ್ವರಿ ಭಾವಚಿತ್ರಕ್ಕೆ ಗೌರವ ಅರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯ ಬಯಲಾಟ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ಕೆಆರ್ ದುರ್ಗಾದಾಸ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕುಷ್ಟಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೆಂಕಪ್ಪ ವಾಲಿಕಾರ್ ಸ್ವಾಗತಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ದಿಕ್ಸೂಚಿ ಭಾಷಣ ಮಾಡಿದರು. ಶೇಖರಗೌಡ ವೇ ಸರನಾಡಗೌಡರ್ ಕನ್ನಡ ಧ್ವಜ ಹಸ್ತಾಂತರ ಮಾಡಿದರು. ಪತ್ರಕರ್ತ ಹಾಗೂ ಲೇಖಕ ರವೀಂದ್ರ ಬಾಳಿಕಾಯಿ ಸಮ್ಮೇಳನಾಧ್ಯಕ್ಷರಾಗಿ ಪರಿಚಯ ಮಾಡಿದರು. ಸಮ್ಮೇಳನಾಧ್ಯಕ್ಷರ ನುಡಿ ಹೊತ್ತಿಗೆ ಪೀಠಿಕೆಯನ್ನು ಸಂಸದ ರಾಜಶೇಖರ್ ಇಟ್ನಾಳ್ ಬಿಡುಗಡೆಗೊಳಿಸಿದರು.
ಈ ಒಂದು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಹಾಗೆಯೇ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸಿಬ್ಬಂದಿ ವರ್ಗ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಬಹುಶಃ ಈ ವೇದಿಕೆ ಮೇಲೆ ನಿಂತು ಮಾತನಾಡೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ವೇದಿಕೆಗೆ ವಾಸಪ್ಪ ಮಾಸ್ತರ್ ಅವರ ಹೆಸರನ್ನು ಇಡಲಾಗಿದೆ. ಹಾಗೆ ಶೇಖರಪ್ಪ ಬುದ್ಧಿನಿಯವರ ಸಭಾ ಮಂಟಪವನ್ನು ಕೂಡ ಕರೀತಾರೆ. ವಾಸಪ್ಪ ಮಾಸ್ತರ್ ನಾನು ನೋಡಿದ ಹಾಗೆ ಭಾಳ ಸರಳ ಜೀವಿಗಳು. ನಾಟಕ ಮಾಸ್ತರ್ ಅವರ ವರ್ಷ ಆಯ್ತು ನಿಂತು ಬಿಟ್ಟಿದೆ, ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಹಾಗೆ ಕಲಿತು ಇಲ್ಲ ಮಾಡಿ ನಾವೆಲ್ಲರೂ ಕೂಡ ಜೊತೆಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಹಾಗಾಗಿ ಈ ಕಾರ್ಯಕ್ರಮ ಇವತ್ತು ಅದ್ಧೂರಿ ಆಗೋದಕ್ಕೆ, ಅಷ್ಟೇ ರಚನಾತ್ಮಕವಾಗಿ ಕಾರ್ಯ ಆಗೋದಕ್ಕೆ ದುಡಿತಕ್ಕಂಥ ಎಲ್ಲರ ಮನಸ್ಸು, ಕನ್ನಡ ಮನಸ್ಸುಗಳನ್ನು ನಾನು ಕೂಡ ನೆನಪಿಸ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾಕಂದರೆ ಹೂವಿನಾರ ಹಾಕ್ತೇವೆ, ಆದರೆ ಹೂವಿನಾರ ಮಾತ್ರ ಹಾರ ಹಾಕಿದ್ದು ಕಾಣುತ್ತೆ, ಅದನ್ನು ಕಟ್ಟಿರ್ತಕ್ಕಂಥ ದಾರ ಯಾರಿಗೂ ಕೂಡ ಕಾಣೋದಿಲ್ಲ. ಹಾಗಾಗಿ ದಾರದ ಥರ ಭಾಳಷ್ಟು ಜನ ಇದಕ್ಕೆ ದುಡಿದಾರೆ. ಬಹುಶಃ ಎಲ್ಲೆಲ್ಲೋ ಬಂತು ಈ ಸಮ್ಮೇಳನಕ್ಕೆ, ಎಲ್ಲೋ ದುಡ್ಡು ಎತ್ತಿದ್ದಾರೆ, ಎಲ್ಲೋ ಅಲ್ಲಿ ಬೆದರಿಸಿದ್ದಾರೆ ಅಂತಕ್ಕಂಥದ್ದು ಏನೋ ಕೇಳಿ ಬಂತು ಅಂತಕ್ಕಂಥದ್ದು ನಾನು ಕೇಳಿದೆ. ನಾನು ಪ್ರಾಮಾಣಿಕವಾಗಿ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿ ಯಾವುದೇ ಕಾರ್ಯಕ್ರಮ ಕರ್ಕೊಂಡು ಹೋದ್ರು ಕೂಡ ಗ್ರಾಮದವರಿದ್ದಾರೆ, ಆಫೀಸರ್ಸ್ಗೂ ಕೂಡ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಮಾಡಿ ಅಂತಕ್ಕಂಥದ್ದು ಕೊಡಿ, ನಿಮ್ಮ ಎಷ್ಟು ಸಾಧ್ಯ ಆಯ್ತು ಅಷ್ಟು ಕೊಡಿ ಅಂತ ಹೇಳಿದೆ ಹೊರತು ಯಾರೂ ಜಬರ್ಸ್ತಕ್ಕಂಥ ಕೆಲಸ ನಾವು ಮಾಡಿಲ್ಲ, ದುಡ್ಡು ಹೊಡಿತಕ್ಕಂಥ ಕೆಲಸ ಇದ್ರಾಗ ಮಾಡಿಲ್ಲ. ಅನ್ಯತೆ ಯಾರೂ ಕೂಡ ಭಾವಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಏನಾಗುತ್ತೆ, ಏನಾದ್ರು ಸುಮ್ ಸುಮ್ಕೆ ಬಂತು ಅಂತ ಆಪಾದನೆ ಬಂತು ಅಂತ ಹೇಳಿದ್ರೆ ನಾಳೆ ಮಾಡ್ತಕ್ಕಂಥ ಕೂಡ ಮುಜುಗರ ಆಗುತ್ತೆ. ಆ ರೀತಿ ಆಗಬಾರ್ದು. ಯಾವುದೇ ರೀತಿ ಒಳಗಡೆ ಮಾಡ್ತಾನೆ ಏನಾದರೂ ಕೂಡ ನನ್ನ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಹಾಗಾಗಿ ನಾನು ಮೊದಲನೇ ತಮಗೆ ಸ್ಪಷ್ಟನೆ ಕೊಡ್ತೇನೆ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಭಾಳ ಚಂದ ಆಗಬೇಕು, ಎಲ್ಲ ಸಾಹಿತಿಗಳನ್ನು ಕೂಡ ಕರೆಸಬೇಕು, ಅವರ ನುಡಿಮುತ್ತುಗಳನ್ನು ಈ ವೇದಿಕೆ ಮೇಲೆ ಹಂಚಿಕೊಳ್ಬೇಕು ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದೆ ಹೊರತು ಅದಕ್ಕೆ ಸಹಕಾರವಾಗಿರ್ತಕ್ಕಂಥ ಊಲ್ಗೇರಿ ಗ್ರಾಮದ ಪ್ರತಿಯೊಬ್ಬರು ಕೂಡ ನಾವಿವತ್ತು ನೆನಪಿಸಿಕೊಳ್ಳಬೇಕು. ಯಾಕಂದ್ರೆ ಇದು ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದೆ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದ ಹಾಗೆ ಬೇರೆ ಬೇರೆ ಜನಾಂಗದವರನ್ನು ಎಲ್ಲರೂ ಒಂದು ಸೌಹಾರ್ದವಾಗಿ ನಾವು ಬದುಕಬೇಕು ಅಂತಕ್ಕಂಥ ಹಿನ್ನೆಲೆ ಮಾತೃತ್ವದ ಭಾತೃತ್ವದ ಭಾವನೆ ನಾವೆಲ್ಲರೂ ಕೂಡ ಬದುಕಬೇಕು, ಇರಬೇಕು, ಅದೇ ನಮ್ಮ ಸಾಮರಸ್ಯ ಜೀವನ ಆಗಬೇಕು ಅನ್ನತಕ್ಕಂಥ ಹಿನ್ನೆಲೆ ಒಳಗೆ 13 ಬಂಡಿಗಳನ್ನು ನೋಡಿದೆ ನಾನು ಈಗ ಬಂದ ಮೇಲೆ ಊರಿಗೆರೆಯಲ್ಲಿ ಇಡೀ ಊರೇ ಇವತ್ತು ಕನ್ನಡಮಯವಾಗಿದೆ. ಆ ಬಂಡಿಗಳಿಗೆ ಕೂಡ ಕನ್ನಡ ಧ್ವಜವನ್ನು, ಆ ಒಂದು ಬಣ್ಣವನ್ನು ಬರೆಯೋದ್ರ ಮೂಲಕ ಬೇರೆ ಬೇರೆ ಸಮಾಜದವರು 13 ಬಂಡಿಗಳನ್ನು ಮಾಡಿ ಅದನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು ಭಾಳ ನಿಜವಾಗ್ಲೂ ಭಾಳ ಸಂತಸ ಅಂತಕ್ಕಂಥ. ನಾನು ಬಂಡೆಗತ್ತಂದ್ರು ನಾವು ಅಲ್ಲಿಂದ ನಿಜವಾಗ್ಲೂ ಭಾಳ ಸಂತಸವಾಯಿತು ಇಷ್ಟೊಂದು ಉಡುಪಿನ ಈ ಕಾರ್ಯಕ್ರಮ ಮಾಡ್ತಕ್ಕಂಥ. ಯಾಕಂದರೆ ಮಾನ್ಯ ಮಾತುಗೌಡರು ಕೂಡ ಹಿರಿಯರು ನಮ್ಮ ಮಧ್ಯೆ ಇದ್ದಾರೆ, ಪೂಜೆ ನಮ್ಮ ತಂದೆಯವರ ಜೊತೆಗಾರ ಇದು ಕೂಡ ಹೇಳ್ತಾ ಇದೆ. ಇವತ್ತು ನಾನು ಸಂಘಟಕರಲ್ಲಿ ಕೂಡ ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ, ಭಾಳ ಬೇಗ ಬೇಗ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ಭಾಳಷ್ಟು ಸುದ್ದಿಗೋಷ್ಠಿಗಳಿವೆ, ಹಲವಾರು ಜನ ಹಿರಿಯರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ, ಅವರೆಲ್ಲ ಮಾತುಗಳನ್ನು ಕೂಡ ನಾವು ಕೇಳಬೇಕಾಗಿದೆ. ಯಾಕಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಕನ್ನಡತನವನ್ನು ನಾವು ಉಳಿಸ್ಕೊಳ್ಳದೆ ಹೋದರೆ ಬಹುಶಃ ಅದು ಮಾರಕ ಆಗಬಾರ್ದು ಅಂತಕ್ಕಂಥ ಚಿಂತನೆ ಕೂಡ ನಮ್ಮ ಮುಂಬರ್ತಕ್ಕ ದಿನಮಾನಗಳಲ್ಲಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಭಾಳಷ್ಟು ನೋಡ್ತೀವಿ ನಾವು. ಭಾಳಷ್ಟು ಜನ ಹೇಳ್ತಾರೆ ಕನ್ನಡತನವನ್ನು ಬೆಳೆಸದೆ ಹೋದರೆ ಬಹುಶಃ ಯಾರು ಬೆಳೆಸೋದಕ್ಕೆ ಸಾಧ್ಯ ಆಗ್ತದೆ ಅಂತ. ನಮ್ಮದು ಉದಾರ ಗುಣ, ಕನ್ನಡಿಗರು ಎಲ್ಲರೂ ಕೂಡ ಭಾಳ ಉದಾರ ಗುಣ ಅಂತ ನಾವೆಲ್ಲ ಹೇಳ್ತೇವೆ. ಆದರೆ ಯಾರಾದರೂ ಬಂದು ತೆಲುಗಿನ ಮಾತಾಡಿ, ತಮಿಳಿನ ಮಾತಾಡಿದ್ರೆ ಅದು ಬರೋಕ್ಕೆ ಅವ್ರ ಭಾಷೆದ ನಾವು ಮಾತಾಡೋಕೆ ಹೋಗ್ತೀವಿ ಹೊರತು ಅವ್ರಿಗೆ ನಮ್ಮ ಭಾಷೆ ಕಲ್ಸಕ್ಕೆ ಹೋಗೋದಿಲ್ಲ ನಾವು. ಇದು ನಮ್ಮ ಉದಾರತೆನೇ ಅಲ್ಲ, ಇದು ನಮ್ಮ ಅದರ ದೌರ್ಬಲ್ಯ ಅಂತೇಳಿ ನಾವು ಕರಿಬೇಕಾಗುತ್ತೆ. ಆದರೆ ನಮ್ಮ ದೌರ್ಬಲ್ಯ ಅಂತೇಳಿ ಅವ್ರ ಮುಂದೆ ಪ್ರದರ್ಶನ ಮಾಡಿದೆ ನಮ್ಮ ಕನ್ನಡವನ್ನು ಅವ್ರು ಕಲಿಸ್ಕೊಡ್ತಕ್ಕಂಥ ಕನ್ನಡ ಕಲಿಗಳು ನಾವೆಲ್ಲರೂ ಕೂಡ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಬಹುಶಃ ಹೆಚ್ಚಿಗೆ ಮಾತಾಡಬೇಕು. ಯಾಕಂದ್ರೆ ನಾನು ಅನೇಕ ಗೋ ಇಟಿ ನಾನು HU ಅಂದಿಲ್ಲ ನಾನು, ಯಾಕಂದ್ರೆ HY ಅಂದ್ಬಿಡ್ತಾನೆ ಬೇರೆ ಬರ್ತದೆ. ಮತ್ತೆ ಕನ್ನಡ ETರವರ ಸಮ್ಮೇಳನ ಅವರ ಸರ್ವಾಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರು ಕೂಡ ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನು ಈಗಾಗಲೇ ಹೇಳಿದ್ದಾರೆ. ಇದಕ್ಕೆ ಯಾವುದೂ ತನ್ನಾಗಿರ್ತಕ್ಕಂಥ ಗೊಂದಲ ಗೋಜುಗಳಿಲ್ಲದೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅದಕ್ಕೆಲ್ಲ ತಾವೆಲ್ಲರೂ ಕೂಡ ಶ್ರಮಿಸಿದ್ದೀರಿ. ಯಾಕೆ ನಾನು ಇಲ್ಲಿ ಬಂದು ಅವ್ರು ವಿನಂತಿ ಮಾಡ್ಕೊಂಡು ಏನಂತ ಹೇಳಿದೆ.
ಎಲ್ಲ ಸಮುದಾಯಗಳ ಎಲ್ಲ ಜಾತಿಗಳ ಜನರನ್ನು ಕೂಡ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಒಳಗು ಮಾಡಿಕೊಳ್ಳಲಾಗಿದೆ ಅಥವಾ ಸೇರಿಸಿಕೊಳ್ಳಲಾಗಿದೆ ಅಂತ. ಇದು ಕೂಡ ಬಹಳ ಮಹತ್ತರವಾದಂತಹ ಒಂದು ವಿಚಾರ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಶ್ರೀ ಸನ್ಮಾನ್ಯ ಮಾಜಿ ಸಚಿವರಾದಂತಹ ಅಮರೇಗೌಡ ಬಯ್ಯಾಪುರವರು ನನಗೆ ದೂರವಾಣಿ ಮೂಲಕ ಮಾತಾಡಿದ್ರು.
ಅಧ್ಯಕ್ಷರೇ, ನಮ್ಮದೊಂದು ಕೋರಿಕೆ ಇದೆ, ನೀವು ಈಡೇರಿಸಬೇಕು ಅಂತ ಕೇಳಿದ್ರು. ಏನ್ ಸರ್ ಅದು, ಏನ್ ಕೋರಿಕೆ ಅಂತ ಕೇಳಿದ್ರೆ, ನಮ್ಮ ಒಬ್ಬ ಹಿರಿಯ ಕಲಾವಿದರಿದ್ದಾರೆ, ಅವರು ನಾಟಕ ರಂಗಭೂಮಿಯಲ್ಲೂ ಬಯಲಾಟ ರಂಗಭೂಮಿಯಲ್ಲೂ ಮೇಷ್ಟ್ರಾಗಿ ಕೆಲಸ ಮಾಡಿ ಬಹಳ ದೊಡ್ಡ ಸೇವೆಯನ್ನ ಮಾಡಿದ್ದಾರೆ. ಪದ ಕೊಡಸೆ ಸಾಧ್ಯ ಆದರೆ ಅವರಿಗೆ ನೀವು ಪ್ರಶಸ್ತಿ ಕೊಡಬೇಕು ಅಂತ ಹೇಳ್ತಾ ಆ ಕಲಾವಿದರ ಹೆಸರು ಹೇಳಿದ್ರು, ಇಮಾಮ್ ಸಾಬ್ ಅಂತ. ವಾದಂತ ಚಟುವಟಿಕೆಗಳು ಇದಾವೆ, ಹಾಡುಗಾರಿಕೆಗಳು ಬೇರೆ ಬೇರೆ ಇದಾವೆ. ಆದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಹೆಸರಾಂತ ಬಯಲಾಟ ತಂಡಗಳಿದಾವೆ ಮತ್ತು ತೊಗಲುಗೊಂಬೆ ಆಟದ ತಂಡಗಳು ಕೂಡ ಇದಾವೆ ಅಂತ. ಯಾಕಿಂತ ಒಂದು ದೊಡ್ಡ ವೇದಿಕೆಯಲ್ಲಿ ನೀವು ಬಯಲಾಟದ ಪ್ರದರ್ಶನಕ್ಕೆ ನೀವು ಅನುವು ಮಾಡಿಕೊಟ್ಟಿದ್ರೆ ಬಯಲಾಟದ ಕಲಾವಿದರಿಗೆ ಬಹಳ ಸಂತೃಪ್ತಿ ಒದಗ್ತಾ ಇತ್ತು, ಜನ ಕೂಡ ನೋಡಿ ಬಹಳ ಖುಷಿ ಪಡ್ತಿದ್ರು. ಸೊ ಹೀಗಾಗಿ ನಡೆಯತಕ್ಕಂಥ ಸಮ್ಮೇಳನಗಳಿಗೆ ಈ ರೀತಿಯಾದಂಥ ಒಂದು ವಿನಂತಿಯನ್ನ ಅಕಾಡೆಮಿಗೆ ಕಳಿಸಿದ್ರೆ ಖಂಡಿತವಾಗಿ ನಾವು ಅದಕ್ಕೆ ಯೋಜನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂಡಿಸ್ತಕ್ಕಂಥದ್ದು ಎನ್ನುವಂಥ ಒಂದು ಉದ್ದೇಶವನ್ನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹೇಳಿದ್ರು ಮತ್ತು ಇಷ್ಟಪಡ್ತೀನಿ. ನೋಡಿ, ಸಾಹಿತ್ಯ ಅಂತಂದ ಕೂಡಲೇ ಬರೀ ಬರವಣಿಗೆಯಲ್ಲಿರ್ತಕ್ಕಂಥದ್ದು ಮಾತ್ರ ಸಾಹಿತ್ಯ ಅಲ್ಲ ಅಂತ. ಜನಪದರು ಏನಿದಾರಲ್ಲ, ಹಳ್ಳಿಯ ಜನ, ಗ್ರಾಮೀಣ ಪ್ರದೇಶದ ಜನ ಹಗಲೆಲ್ಲ ಹೊಲಗದ್ದೆಗಳಲ್ಲಿ ದುಡಿತಾನೆ ಹಾಡನ್ನು ಕೂಡ ಅದರ ಜೊತೆ ಕಲ್ತ್ಕೊಳ್ತಾರೆ ಅಂತ. ನಮ್ಮ ಎಷ್ಟೋ ಹೆಣ್ಣು ಮಕ್ಕಳು, ಹಳ್ಳಿಯ ಹೆಣ್ಣು ಮಕ್ಕಳು ಜನಪದದ ಹಾಡುಗಳನ್ನ ನಾಲಿಗೆಯ ಮೇಲೆ ಇಟ್ಕೊಂಡಿರ್ತಾರೆ ಅಂತ. ಸೊ ಹೀಗಾಗಿ ಯಾರ ನೆನೆಯಲಿ ಇದೊಂದುಗಳಿಗೆ ನೆನೆದೇನು ಅಂತ. ಸೊ ಜನಪದರಿಗೆ ದೈವ ಅಂದ್ರೆ ಯಾವುದು ಅಂದ್ರೆ ಭೂಮಿ ತಾಯಿ ಅಂತ. ರೈತಾಪಿ ಜನರಿಗೆ ಭೂಮಿ ತಾಯಿಯೇ ನಿಜವಾದಂತಹ ಒಂದು ದೇವರು ಅಂತ. ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಆ ದೇವತೆಯನ್ನ ನೆನಪು ಮಾಡಿಕೊಂಡು ಅವರ ದಿನದ ಕೆಲಸಗಳನ್ನ ಆರಂಭ ಮಾಡ್ತಾರೆ ಅಂತ. ನಮ್ಮ ಸಾಹಿತ್ಯ ಸಮ್ಮೇಳನಗಳು ಕೂಡ.
ಈ ಅಷ್ಟೆಲ್ಲ ಖರ್ಚು ಮಾಡಿ ಜನರನ್ನ ಸೇರಿಸಿ ಡೊಳ್ಳು ಬಡ್ದು ಕುಣಿದಿರಿ. ಅದಕ್ಕೆ ನಮ್ಮ ಅಧ್ಯಕ್ಷರು ನಿನ್ನೆನ ಒಂದು ಪತ್ರಿಕೆ ಹೇಳಿಕೆ ಕೊಟ್ಬಿಟ್ಟಾರ, ಸಮ್ಮೇಳನ ಸರ್ವಾಧ್ಯಕ್ಷರು, ಸಾಹಿತ್ಯ ಸಮ್ಮೇಳನ ಜಾತ್ರೆಯಲ್ಲ, ಜನರ ಧ್ವನಿ ಆಗ್ಬೇಕು ಅಂತ. ಬೇಕಾದ್ರೆ ಇಲ್ಲಿ ಐತೆ, ಬೇಕಾದ್ರೆ ಓದ್ ಕೇಳಿ. ಅಂದ್ರೆ ಅವರ ಒಂದು ಮಾತಿಗಾದ್ರೂ ಬೆಲೆ ಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಲಿ. ಈ ಕೃಷಿ ರಾತ್ರಿ 12 ಗಂಟೆ ತನಕ ನಡೀತಿಲ್ಲ ಕಾರ್ಯಕ್ರಮ, 12 ಗಂಟೆ ತನಕ ಖಾಲಿ ಆಗ್ಬಾರ್ದು. ಅದಕ್ಕೆ ಇವತ್ತು ಆ ಕೆಲಸವನ್ನ ಮಾಡಬೇಕು. ಅವರ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವ್ರು ಇನ್ನ ಇದನ್ನು ಓದ್ತಾರೆ ಅವರು ತಮ್ಮ ಭಾಷಣ, ಅದ್ರಾಗ ಏನ್ ಬರ್ದಾರ ನಾನು ನೋಡಿಲ್ಲ. ಈ ಹೇಳಿಕೆನ ನೋಡಿದ್ರ ಬಹಳ ಮಹತ್ವಪೂರ್ಣವಾದಂತ ಹೇಳಿಕೆಯನ್ನು ಕೊಟ್ಟರ ಈ ಸಮ್ಮೇಳನದ ಬಗ್ಗೆ. ಜನ ನೀವಾಗ್ಬೇಕು. ಇವತ್ತು ನೀವು ಸುಮ್ಮನೆ ಇದ್ರೆ ಇವತ್ತು ದೊಡ್ಡ ಅದನ್ನ ನಾಳೆ ನಾ ಬರ್ತೀನಿ, ಇನ್ನೊಬ್ಬತ್ತು ಬರ್ತಾನೆ, ಏನಾರ ನಮ್ಮಷ್ಟಕ್ಕೆ ನಾವು ಮನೆಗೆ ಹೋಗ್ತೀವಿ. ಆದರೆ ನೀವು ಸುಮ್ಮನೆ ಇರಬಾರ್ದು. ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸ ಆಗ್ಬೇಕು. ನಾವು ಶಿಕ್ಷಣ ಇಲಾಖೆದವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರ, ಸರ್ ಏನ್ ಮಾಡಿದ್ರಿ, 1ನೇ ತರಗತಿಯಿಂದ 8ನೇ ತರಗತಿವರೆಗೆ ಮಕ್ಕಳನ್ನ ಫೇಲ್ ಮಾಡಬಾರ್ದು, ಶಾಲೆಗೆ ಬರಲಿಲ್ಲ ಅಂದ್ರೂ ಅಟೆಂಡೆನ್ಸ್ ಹಾಕ್ಬೇಕು, ಹಂಗ ಮುಂದಕ್ಕೆ ಹಾಕ್ಬೇಕು ಅಂತ ಆದೇಶ ಐತಂತಾರ. ಅದಕ್ಕೆ ಸರ್ಕಾರದ್ದು ಕೂಡ ಜವಾಬ್ದಾರಿ ಐತಂತ ಹೇಳ್ತಕ್ಕಂಥ ನಾ ಕೆಲಸವನ್ನ ಮಾಡ್ತಕ್ಕಂಥದ್ದು. ಅದಕ್ಕೆ ಇವತ್ತು ಇವೆಲ್ಲವನ್ನ ಸುತ್ತಿಕೊಂಡಿರ್ತಕ್ಕಂಥ ಒಂದು ಶಿಕ್ಷಣ, ಯಾಕಂದ್ರೆ ಶಿಕ್ಷಣದ ಭದ್ರ ಬುನಾದಿ ಆಗ್ತಕ್ಕಂಥದ್ದು ಸಾಹಿತ್ಯಕ್ಕೆ ಶಿಕ್ಷಣ. ಶಿಕ್ಷಣ ಅಂದ್ರ ಸಂಸ್ಕಾರ, ಶಿಕ್ಷಣ ಅಂದ್ರ ಸಂಸ್ಕೃತಿ, ಇದನ್ನೆಲ್ಲವನ್ನ ಸಾಹಿತ್ಯದ ಮೂಲಕ ಹೇಳ್ತಕ್ಕಂಥದ್ದು ಇಂಥ ಅನೇಕ.
ಮತ್ತು ಕರ್ನಾಟಕದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಇವತ್ತು ಬಸವಣ್ಣವರು, ಕನಕದಾಸರು, ಪುರಂದರದಾಸರು ಇವತ್ತು ಅವರ ಆದರ್ಶ ವಚನಗಳ ಮೂಲಕ ಇವತ್ತು ಜಗತ್ತಾದ್ಯಂತ ಪ್ರಸಿದ್ಧರಾಗಿದ್ದಾರೆ. ಇವತ್ತು ಬಸವಣ್ಣವರು ಮೊದಲನೇ ಸಂಸತ್ತನ್ನು ರಚನೆ ಮಾಡೋದ್ರ ಮೂಲಕ ಇವತ್ತು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಇವತ್ತು ವಿಶ್ವಾದ್ಯಂತ ಇವತ್ತು ಬಸವಣ್ಣವರನ್ನ ಇವತ್ತು ಪೂಜಿಸ್ತಾರ. ಅವರು ಕನ್ನಡ ನಾಡಿನಲ್ಲಿ ಜನಿಸಿದ್ರು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ಕೆ ಬಂಧುಗಳೇ. ಇವತ್ತು ನಮ್ಮ ನೆಲ ಜಲ ಭಾಷೆ, ನಮ್ಮ ತಂದೆ ತಾಯಿ ನಮ್ಮ ಸ್ವಂತ ಮನೆ ಇದ್ದಂಗ. ನಾವು ನಮ್ಮನ್ನು ಗೌರವಿಸಿದ್ರೆ ಬೇರೆಯವ್ರು ನಮ್ಮನ್ನು ಗೌರವಿಸ್ತಾರೆ. ನಾವು ಸಂಸತ್ನಲ್ಲಿ ಅಧಿವೇಶನ ನಡಿಬೇಕಾದ್ರೆ ನಾವು ಬಹಳಷ್ಟು ಬೇರೆ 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 ರಾಜ್ಯಗಳಿಂದ ಬಂದವ್ರು ನಾವು ನೋಡ್ತೀವಿ. ನಮ್ಮ ಮಹಾರಾಷ್ಟ್ರದವ್ರು ಅವ್ರಿಗೆ ಹಿಂದಿ ಬರುತ್ತಾ, ಆರ ಮರಾಠಿಯಲ್ಲಿ ಮಾತಾಡ್ತಾರೆ. ತಮಿಳುನಾಡಿನವ್ರಿಗೆ ಹಿಂದಿ ಬಂದ್ರು ಕೂಡ ಅವ್ರು ತಮಿಳಿನಲ್ಲಿ ಮಾತಾಡ್ತಾರೆ. ಅಂದ್ರೆ ಅವ್ರು ಇರ್ತಕ್ಕಂಥ ಭಾಷೆ ಅಭಿಮಾನ, ಗೌರವ ಅದನ್ನ ಎತ್ತಿ ತೋರಿಸ್ತಾರ. ನಾವು ಕೂಡ ಎಲ್ಲ ಸಂಸದರು ಕೂಡ ನಾವು ಅದನ್ನೇ ಮಾಡಿದ್ವಿ. ನಾವು ಕೂಡ ಕನ್ನಡದಲ್ಲೇ ಮಾತಾಡೋಣ, ನಮ್ಮ ಭಾಷೆಗೆ ನಾವು ಗೌರವ ಕೂಡ ನಾವು ಪೂಜಿಸೋಣ ಅಂತೇಳಿ ನಾವು ಕೂಡ ಸಂಸದರು ಕನ್ನಡದಲ್ಲೇ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ಮ ತಾಯಿನ ನಾವು ಎಲ್ಲೇ ಯಾರನ್ನೇ ಹೊರಗಡೆ ಹೋದ್ರು ಕೂಡ ನಾವು ಬೇರೆದವ್ರ ತಾಯಿಯನ್ನ ಕಗ್ಗಲ್ಲ. ನಮ್ಮ ತಾಯಿ ನಮ್ಮ ತಾಯಿನ ಅನ್ಬೇಕು, ನಮ್ಮ ತಾಯಿನ ನಾವು ಪೂಜಿಸ್ಬೇಕು. ಇವತ್ತು ನಮ್ಮ ಕನ್ನಡದವ್ರು ಅಮೆರಿಕದಲ್ಲಿ ಕೂಡ ಇದಾರ. ಅಕ್ಕ ಸಮ್ಮೇಳನ ಅಂತ ಮಾಡಿ ಕರ್ನಾಟಕದ ಕನ್ನಡದ ಒಂದು ಸಮ್ಮೇಳನವನ್ನು ಮಾಡಿ ಕರ್ನಾಟಕಕ್ಕೆ ಗೌರವಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದಾರ. ಅದು ನಮ್ಮ ಹೆಮ್ಮೆ.
ಇರುವುದರಿಂದ ಇಳಕಲ್ ಪಟ್ಟಣದೊಂದಿಗೆ ವ್ಯಾಪಾರ ವಹಿವಾಟು ಸಹ ಸಂಬಂಧವನ್ನು ಹೊಂದಿದೆ. ಗ್ರಾಮದ ಗುಂಡುಮಲ್ಲೇಶ್ವರ ದೇವಾಲಯ ಐತಿಹಾಸಿಕ ತಾಣವಾಗಿದೆ. ಹೂಲಿಗೇರಿ ಪ್ರದೇಶ ಸಾಹಿತ್ಯದ ತವರೂರು. ಇಲ್ಲಿಯವರೇ ಆದ ದಿವಂಗತ ಶೇಖರಪ್ಪ ಹೂಲಿಗೇರ ಅವರು ಶಿಶು ಸಾಹಿತ್ಯದಲ್ಲಿ ಹೆಸರು ಮಾಡಿದವರು. ಶಿಶುಗೀತೆ ಅವರ ಬೋರಂಗಿ ಶಿಶುಗೀತೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಭಾಗದವರೇ ಆದ ದಿವಂಗತ BG ಸನ್ನಿ ಸಾಹಿತ್ಯದಲ್ಲಿ ಹೆಸರು ಮಾಡಿದವರು. ಇಲ್ಲಿನ ಅನೇಕರು ರಾಜಕೀಯವಾಗಿ ಹೆಸರು ಮಾಡಿದ್ದಾರೆ. ಸಮೀಪದಲ್ಲೇ ಇರುವ ಕುರ್ತಗೇರಿ ಮತ್ತು ಅಂಡ್ರಠಾಣ ಗ್ರಾಮಗಳಲ್ಲಿನ ಪುರಾತನ ದೇವಾಲಯಗಳು ಚಾಲುಕ್ಯ, ವಾಸ್ತುಶಿಲ್ಪೆಯನ್ನು ಹೊಂದಿದೆ. ಅಂಟಠಾಣ ಮತ್ತು ಪುರ್ತಗೇರಿ ಗ್ರಾಮಗಳಲ್ಲಿನ ಶಿಲಾಶಾಸನಗಳು ಅಂಟಠಾಣ ಗ್ರಾಮದಲ್ಲಿನ ದಿಗಂಬರ ಮೂರ್ತಿಯ ಸಾಕ್ಷಿಯಾಗಿದೆ. ಅತ್ಯಂತ ವಿಶಿಷ್ಟವಾದ ಇಲ್ಲಿನ ಇತಿಹಾಸ ಮತ್ತು ಪರಂಪರೆಯನ್ನು ಬಿಂಬಿಸುವ ಪುರಾತನ ಸ್ಮಾರಕಗಳ ರಕ್ಷಣೆಗೆ ಸರ್ಕಾರ ಆದ್ಯತೆ ನೀಡಬೇಕು ಎನ್ನುವುದು ನನ್ನ ಅನಿಸಿಕೆ. ಸಮೀಪದಲ್ಲಿಯೇ ಕಪಿಲತೀರ್ಥ ಜಲಪಾತ, ಅಭಿನವ ತಿರುಪತಿ ಖ್ಯಾತಿಯ ವೆಂಕಟೇಶ್ವರ ದೇವಸ್ಥಾನ, ಸೆಂದಾಲಿಂಗೇಶ್ವರ ದೇವಾಲಯಗಳು ಪ್ರಸಿದ್ಧವಾಗಿವೆ. ಈ ಭಾಗದಲ್ಲಿ ಹೆಸರಿಗೆ ಇಳಕಲ್ ಗ್ರಾನೈಟ್ ಎಂದಿದ್ದರು ಹೂಲಿಗೇರ, ಕಲ್ಗೋಣ, ಅಂಟಠಾಣ, ಕುರ್ತಗೇರಿ, ಬಂಡ್ರಗಲ್, ಕಡೂರು, ಸೇವಿನಕಟ್ಟಿ.